ಸ್ವಲ್ಪ ಹಂಗೆ ನೋಡಿ, ಈಗ ನಂದು ಯಾವುದಾದ್ರೂ ಒಂದು ವೀಡಿಯೋನ ನಾನು ಓಪನ್ ಮಾಡ್ತು ಅಂತಂದರೆ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ನಾನು ಈ ಥರ ಸ್ವೈಪ್ ಮಾಡಿದ್ಮೇಲೆ ಇಲ್ಲಿ ಐಪ್ ಅಂತ, ಐಪ್ this video ಅಂತ ಬರ್ತಾ ಇದೆ. ಐಪ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರುತ್ತೆ ಸಿಕ್ಸ್ಟಿ ಪಾಯಿಂಟ್ ಅಂತ. ಐಪ್ ಸಿಕ್ಸ್ಟಿ ಪಾಯಿಂಟ್ ಮೇಲೆ ಕ್ಲಿಕ್ನ ಮಾಡಿದಾಗ ಈ ಒಂದು ಐಪ್ ಈ ಒಂದು ವೀಡಿಯೋಗೆ ಐಪ್ ಆಯಿತು. ಈಗ ಟೋಟಲ್ಲು ಆರುನೂರು ಐಪ್ ಮಾಡ್ದಂಗೆ ಆಯಿತು. ಅಂದರೆ ಎಲ್ಲ ಸೇರಿಸಿ ಆರುನೂರು ಐಪ್ ಆಗಿದೆ ಈ ಒಂದು ವಿಡಿಯೋಗೆ. ಈ ಒಂದು ಫೀಚರ್ ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಇನ್ನೂ ಬಂದಿಲ್ಲ. ಅದಕ್ಕೋಸ್ಕರ ತುಂಬ ಜನ ನನಗೆ ಕಮೆಂಟ್ಸು ಕೂಡ ಮಾಡಿದರೆ, ಬ್ರೋ ಈ ಐಪ್ ಅನ್ನುವಂಥ ಫೀಚರ್ ನನಗಿನ್ನೂ ಬಂದಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದೀರಾ. ಇನ್ನು ಕೆಲವ್ರಿಗೆ ಈ ಒಂದು ಐಪ್ ಅನ್ನುವಂಥ ಒಂದು ಫೀಚರ್ನ ಆನ್ ಮಾಡ್ಕೋಬೇಕಾ ಅಥವಾ ಅದೇ ಆನ್ ಆಗುತ್ತಾ ಅಂತಲೂ ಕೂಡ ಕೆಲವರು ಕೇಳ್ತಾ ಇದ್ದೀರಾ. ಆಮೇಲೆ ಇನ್ನೊಂದಷ್ಟು ಜನಕ್ಕೆ ಏನಾಗಿದೆ ಅಂತಂದರೆ, ಇದಕ್ಕೆ ಏನಾದರೂ ರೂಲ್ಸ್ ಇದೆಯಾ, ಇದು ಬರಬೇಕು ಅಂತಂದರೆ ಇಷ್ಟು ಫಾಲೋವರ್ಸ್ ಇರಬೇಕಾ, ಅದು ಇದು ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ಹೊಡಿತಾ ಅವರ ಮೆಸೇಜ್ ಯಾರೋ ಗೊತ್ತಿಲ್ಲ. ಓಕೆ, ಸೊ ಈ ಥರ ಎಲ್ಲ ತುಂಬ ಸಮಸ್ಯೆಗಳು ಆಗ್ತಾ ಇದೆ ಈಗ ಯೂಟ್ಯೂಬಲ್ಲಿ. ಈಗ ನಾನು ನಿಮಗೆ ಫುಲ್ಲು ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತೀನಿ, ಐಪು ಯಾರ್ಯಾರಿಗೆಲ್ಲ ಸಿಗುತ್ತೆ ಮತ್ತು ಆನ್ ಮಾಡ್ಕೊಳ್ಳೋದು ಹೆಂಗೆ, ಆಮೇಲೆ ಎಷ್ಟು ಸಬ್ಸ್ಕ್ರೈಬರ್ಸ್ ಇರಬೇಕು ಎಲ್ಲವೂ ಕೂಡ ಡಿಸ್ಕಸ್ ಮಾಡೋಣ. ಒಂದು ಸೆಟ್ಟಿಂಗ್ ಇದೆ, ಅದನ್ನು ಕೂಡ ನೀವು ಆನ್ ಮಾಡ್ಕೋಬೋದು ಐಪ್ ಬೇಕು ಅಂತಂದರೆ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವ್ರು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಗೈಸ್. ಓಕೆ ಗೈಸ್, ಸೊ ಮೊದಲನೇದಾಗಿ ಐಪ್ ಅನ್ನುವಂಥ ಒಂದು ಹೊಸ ಫೀಚರ್ ಸಿಗಬೇಕು ಅಂತ ಅಂತಂದರೆ ಏನು ರೂಲ್ಸ್ ಇದೆ ಅನ್ನೋದನ್ನ ಫಸ್ಟು ಹೇಳ್ಬಿಡ್ತೀನಿ. ಅದಾದಮೇಲೆ ಆನ್ ಮಾಡ್ಕೊಳ್ಳೋದಕ್ಕೊಂದು ಬಟನ್ನು ಕೂಡ ಇದೆ, ಅದನ್ನು ನಾನು ನಿಮಗೆ ಲಾಸ್ಟಲ್ಲಿ ಸಿಸ್ಟಮಲ್ಲಿ ತೋರಿಸ್ತೀನಿ, ಆಯಿತಾ? ಸೊ ನೀವೇನು ತಲೆ ಕೆಡಿಸ್ಕೊಬೇಡಿ. ನೋಡಿ, ಮೊದಲನೇದಾಗಿ ಐಪ್ ಅನ್ನುವಂಥ ಒಂದು ಫೀಚರ್ ನಿಮಗೆ ಸಿಗಬೇಕು ಅಂತಂದರೆ ನಿಮ್ಮ ಒಂದು ಅಕೌಂಟಲ್ಲಿ, ಆಯಿತಾ? ಸೊ ಮಿನಿಮಮ್ ಫಸ್ಟ್ ರೂಲ್ಸ್ ಇದು, ಐನೂರು ಸಬ್ಸ್ಕ್ರೈಬರ್ಸಿಂದ ಫೈವ್ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಇರಬೇಕು, ಆಯಿತಾ? ಅಂತಂದರೆ ಐನೂರು ಸಬ್ಸ್ಕ್ರೈಬರ್ಸ್ ಮೇಲೆ ನಾನ್ನೂರು, ನಾನ್ನೂರೈವತ್ತು, ನಾನ್ನೂರ ತೊಂಬತ್ತು, ನಾನ್ನೂರ ತೊಂಬತ್ತೊಂಬತ್ತು ಇಂಥವ್ರಿಗೆ ಸಿಗಲ್ಲ. ಐನೂರು ದಾಟಬೇಕು, ಐನೂರು ಆಗಿರಬೇಕು ಅಂಥವ್ರಿಗೆ ಸಿಗುತ್ತೆ. ಆಮೇಲೆ ಇನ್ನೊಂದೇನು ಟ್ವಿಸ್ಟು ಗೊತ್ತಾ, ಇದರಲ್ಲಿ ಫೈವ್ ಲ್ಯಾಕ್ ಒಳಗಿರಬೇಕು. ಐದು ಲಕ್ಷ, ಫೈವ್ ಹಂಡ್ರೆಡ್ ಕೆ ಅಂತಂದರೆ ಫೈವ್ ಲ್ಯಾಕು, ಐದು ಲಕ್ಷದ ಮೇಲಿತ್ತು ಅಂತಂದರೆ, ಈಗ ಐದು ಲಕ್ಷದ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದರೆ ಸಿಗಲ್ಲ, ಐದು ಲಕ್ಷದ ಒಳಗಿರಬೇಕು. ಐನೂರು ಸಬ್ಸ್ಕ್ರೈಬರ್ಸ್ ಮೇಲೆ ಐದು ಲಕ್ಷದ ಒಳಗಿತ್ತು ಅಂತಂದರೆ ಈ ಒಂದು ಐಪ್ ಫೀಚರ್ ಇಂಡಿಯಾದಲ್ಲಿ ಲಾಂಚ್ ಆಗಿದೆ, ಇದು ನಿಮಗೂ ಕೂಡ ಸಿಗುತ್ತೆ. ನಾನು ಇವಾಗ ಐಪ್ ಮಾಡೋದಲ್ಲ, ಅದು ನಿಮಗೆ ಸಿಗುತ್ತೆ ನಿಮ್ಮ ಅಕೌಂಟ್ಗೆ, ಆಯಿತಾ? ಇದು ಫಸ್ಟ್ ರೂಲ್ಸು. ಆಮೇಲೆ ಸೆಕೆಂಡ್ ರೂಲ್ಸ್ ಏನಪ್ಪ ಅಂತಂದರೆ, ನೀವು ಹದಿನೆಂಟು ವರ್ಷ ಆಗಿರಬೇಕು, ಏಯ್ಟೀನ್ ಇಯರ್ಸ್ ಆಗಿರಬೇಕು ನಿಮ್ಮ ಒಂದು ಏಜು. ಏಯ್ಟೀನ್ ಇಯರ್ಸ್ ಆಗಿದ್ರೆ ಮಾತ್ರ ಈ ಒಂದು ಐಪ್ ಫೀಚರ್ ಸಿಗುತ್ತೆ, ಇದೊಂದು ನೆನಪಿರಲಿ. ಆಮೇಲೆ ಮೂರನೇದು ಏನಪ್ಪ ಅಂತಂದರೆ, ಈ ಒಂದು ಐಪನ್ನ ನೀವು ಮಾಡಬೇಕು ಅಂತಂದರೆ, ಸೊ ನೀವು ವೀಕ್ಲಿ ತ್ರೀ ಟೈಮ್ಸ್ ಅಷ್ಟೇ ನೀವು ಮಾಡ್ಬೋದು ಒಂದು ವೀಡಿಯೋಗೆ. ಈಗ ನಾನು ಸ್ಟಾರ್ಟಿಂಗಲ್ಲಿ ಮಾಡಿ ತೋರಿಸಿದ್ನಲ್ಲ, ಅದನ್ನು ನಾನು ವಾರಕ್ಕೆ ಮೂರು ಸಲ ಮಾತ್ರ ಮಾಡೋದಕ್ಕಾಗೋದು. ನಮ್ಗೆ ಯಾರು ಇಷ್ಟ ಇರ್ತಾರೆ ಯೂಟ್ಯೂಬರ್ ಅವರ ಒಂದು ವೀಡಿಯೋಗೆ. ಬೇಕಾದರೆ ನೀವು ಈ ವಿಡಿಯೋಗೂ ಐಪ್ ಮಾಡ್ಬೋದು ಇಷ್ಟ ಆಯಿತು ಅಂತಂದರೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಐಪ್ ಪಾಯಿಂಟ್ಸು ಡಿಸ್ಟರ್ ಡಿಸ್ಟರ್ ಅಂದರೆ ಯಾವ ಥರ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅನ್ನೋದನ್ನ ಹೇಳೋದಾಯಿತು ಅಂತಂದರೆ, ಸಬ್ಸ್ಕ್ರೈಬರ್ಸು ಜಾಸ್ತಿ ಇದೆ ಅಂತಂದರೆ ಅವ್ರಿಗೆ ಪಾಯಿಂಟ್ಸು ಕಮ್ಮಿ ಇರುತ್ತೆ.
ಆಯಿತಾ? ಆಡಿಯನ್ಸ್ಗಳು ಹೈಪ್ ಮಾಡ್ತಾರಲ್ಲ ಅವ್ರಿಗೆ. ಈಗ ನಂದೆಷ್ಟು ತೋರಿಸ್ತೇಳಿ, ಅರುವತ್ತು ಪಾಯಿಂಟ್ ಅಷ್ಟೇ ತೋರಿಸಿದ್ದು, ಯಾಕೆಂತಾರೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದ್ದಾರೆ. ಬಟ್ ಕಡಿಮೆ ಸಬ್ಸ್ಕ್ರೈಬರ್ಸ್ ಇರೋರು ನೀವು ಹೈಪ್ ಮಾಡೋಕೆ ಹೋಯ್ತು ಅಂತಂದರೆ ಅವ್ರಿಗೆ ನೀವು ಜಾಸ್ತಿ ಪಾಯಿಂಟ್ಸನ್ನು ನೀವು ಕೊಡ್ಬೋದು. ಯಾಕೆಂತಂದರೆ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಸಿಗಲಿ ಅಂತ ಅಂದ್ಬಿಟ್ಟು ಯೂಟ್ಯೂಬರು ಇದೊಂದು ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ. ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು ನನಗೆ. ನೀವು ಚಿಕ್ಕ ಯೂಟ್ಯೂಬರ್ಸ್ಗಳಿಗೆ ಬೆಲೆ ಸಿಗಬೇಕು, ಅವರು ಬೆಳಿಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಒಂದು ಐಪ್ಗೆ ಅಲ್ಲೇ ನಿಮಗೆ ತುಂಬ ಪಾಯಿಂಟ್ಸ್ಗಳು ಸಿಗುತ್ತೆ. ಒಂದು ಐಪ್ ಮಾಡೋದಕ್ಕೆ ಒಂದು ಇನ್ನೂರು ಪಾಯಿಂಟ್ಸ್ ಎಲ್ಲ ಸಿಗುತ್ತೆ. ಸೊ ನನಗೆ ಫೋರ್ ಲ್ಯಾಕ್ ಇದಾರಲ್ಲ, ಅದಕ್ಕೆ ಸಿಕ್ಸ್ಟಿ ಪಾಯಿಂಟ್ ಮಡಗಿದ್ದಾರೆ ಅಲ್ವಾ. ಸೊ ಈ ಥರ ಇದೊಂದು ಡಿಸ್ಟ್ರಿಬ್ಯೂಟ್ ಮಾಡಿರ್ತಾರೆ ಪಾಯಿಂಟ್ಸ್ಗಳನ್ನ, ಇದರಿಂದ ಪಾಯಿಂಟ್ಸ್ ಇದಾಗುತ್ತೆ. ಹೈಪ್ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ಆಲ್ರೆಡಿ ತುಂಬ ಹೇಳ್ಬಿಟ್ಟಿನಿ. ಅದೇನಿಲ್ಲ, ನೀವು ಯೂಟ್ಯೂಬಲ್ಲಿ ಟ್ರೆಂಡಿಂಗ್ ಆಪ್ಷನ್ ಥರ ಅಲ್ಲೊಂದು ಐಪ್ ಅಂತ ಬಂದಿದೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಯಾರ್ಯಾರ್ದೆಲ್ಲ ಜಾಸ್ತಿ ಐಪ್ ಆಗಿದೆ ಅವ್ರ ವೀಡಿಯೋಸ್ಗಳೆಲ್ಲ ಅಲ್ಲಿ ತೋರಿಸುತ್ತೆ, ಆಯಿತಾ. ಈಗ ಈ ಐಪನ್ನ ಆನು ಆಫು ಮಾಡ್ಬೋದಾ ಅಂತಂದರೆ ಆನು ಆಫು ಮಾಡ್ಬೋದು, ಆಯಿತಾ. ನಾನು ನಿಮ್ಗೆ ಹೇಳ್ತೀನಿ. ಆಮೇಲೆ ಇನ್ನೊಂದು ರೂಲ್ಸ್ ಐತೆ. ಇನ್ನೊಂದು ರೂಲ್ಸ್ ಏನು ಗೊತ್ತಾ, ಇದಕ್ಕೆ ಮಾನಿಟೈಸೇಷನ್ ಆನ್ ಆಗಿರಬೇಕು. ಇಲ್ಲೇ ತುಂಬ ಜನಕ್ಕೆ ಸಮಸ್ಯೆ ಆಗ್ತಾ ಇರೋದು, ಅದಕ್ಕೆ ನಿಮ್ಗೆ ಇನ್ನೂ ಯೂಟ್ಯೂಬಲ್ಲಿ ಈ ಒಂದು ಐಪ್ ಆಪ್ಷನ್ ಬಂದಿಲ್ಲ. ಈ ಒಂದು ಈ ಐಪ್ ನಿಮಗೆ ಸಿಗಬೇಕು ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗಬೇಕು. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಆಗಿ ನೀವು ಯೂಟ್ಯೂಬಲ್ಲಿ ದುಡ್ಡನ್ನ ಮಾಡ್ತಾ ಇರಬೇಕು, ಅವಾಗ ಮಾತ್ರ ನಿಮಗಿದು ಸಿಗುತ್ತೆ, ಆಯಿತಾ. ಐನೂರು ಸಬ್ಸ್ಕ್ರೈಬರ್ಸ್ಗೆ ಮತ್ತೆ ಸಿಗುತ್ತೆ ಅಂತೀರಾ, ಹೆಂಗೆ ಸಿಗುತ್ತೆ ಅಂತ ನೀವು ನಾನು ಕೇಳ್ಬೋದು. ಐನೂರು ಸಬ್ಸ್ಕ್ರೈಬರ್ಸ್ಗೂ ಕೂಡ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಇದೆ, ನಿಮ್ಮೆಲ್ಲರೂ ಕೂಡ ಗೊತ್ತಿದೆ. ಹಾಗಾಗಿ ಐನೂರು ಸಬ್ಸ್ಕ್ರೈಬರ್ಸ್ ಇರೋರಿಗೆ ಮಾನಿಟೈಸೇಷನ್ ಆಗಿದ್ರೆ ಐನೂರು ಸಬ್ಸ್ಕ್ರೈಬರ್ಸ್ ಇರೋರಿಗೆ ಅವ್ರಿಗೂ ಕೂಡ ಸಿಗುತ್ತೆ. ಐನೂರು ಸಬ್ಸ್ಕ್ರೈಬರ್ಸ್ ಏನೋ ನನಗೆ ಗೊತ್ತೇ ಇಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಅದರಲ್ಲೂ ದುಡ್ಡು ಮಾಡ್ಬೋದು ಅಂತ ನೀವು ನಾನು ಕೇಳಿದ್ರೆ ಅದೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಆಫ್ ಮಾನಿಟೈಸೇಷನ್ ಬಗ್ಗೆ. ಸದ್ಯಕ್ಕೆ ನಿಮ್ಮ ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗಿದ್ರೆ ಸಿಗುತ್ತೆ. ಈಗ ನಾನು ಸಿಸ್ಟಮ್ಗೆ ಹೋಗ್ಬಿಡ್ತೀನಿ, ಆ ಸಿಸ್ಟಮನ್ನು ನಾನು ನಿಮಗೆ ತೋರಿಸ್ತೀನಿ, ಅದನ್ನು ಆನ್ ಆಫ್ ಎಲ್ಲಿ ಮಾಡೋದು ಅಂತ ಬನ್ನಿ ನೋಡೋಣ. ನೋಡಿ ಗೈಸ್, ಸೊ ಅದಕ್ಕೆ ನೀವೇನು ಮಾಡಿ ಅಂತಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಕ್ರೋಮಲ್ಲಿ ನೀವು ಡೆಸ್ಕ್ಟಾಪ್ ಸೈಟಲ್ಲಿ ಈ ಥರ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಲೆಫ್ಟ್ ಸೈಡಲ್ಲಿ ಡ್ಯಾಶ್ ಬೋರ್ಡು ಕಂಟೆಂಟ್ ಅಂತೆಲ್ಲ ಇರುತ್ತೆ. ಇಲ್ಲಿ ಲಾಸ್ಟಲ್ಲಿ ಒಂದು ಸೆಟ್ಟಿಂಗ್ಸ್ ಆಪ್ಷನ್ ಇದೆ, ಈ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಈ ಥರ ಬರುತ್ತೆ. ಇಲ್ಲಿ ಚಾನಲ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತ ಬರುತ್ತೆ. ಈ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿ. ಇಲ್ಲಿ ನೀವು ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಒಂದು ಆಪ್ಷನ್ ಸಿಗುತ್ತೆ ಐಪ್ ಅಂತ, ನೀವು ಇಲ್ಲಿ ನೋಡ್ಬೋದು. ಈ ಒಂದು ಆಪ್ಷನ್ನ ನೀವು ಆನ್ ಮಾಡ್ಕೊಳ್ಳಿ. ಇದು ಆಟೋಮೆಟಿಕಲಿ ಆನ್ ಆಗಿರುತ್ತೆ. ನಿಮಗೆ ಬೇಡ ಅಂತಂದ್ರೆ ಆಫ್ ಮಾಡ್ಕೋಬೋದು. ಇದನ್ನ ಅನ್ಟಿಕ್ ಮಾಡ್ತು ಅಂತಂದ್ರೆ ಐಪು ನಿಮ್ಮ ಒಂದು ಚಾನಲಲ್ಲಿ ತೋರಿಸಲ್ಲ. ಬೇಕು ಅಂತಂದ್ರೆ ಇದನ್ನ ಆನ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಗೈಸ್, ಇದು ಐಪು ಆಟೋಮೆಟಿಕಲಿ ಎಲ್ರಿಗೂ ಆನ್ ಆಗಿರುತ್ತೆ. ಬೇಕಾದರೆ ನೀವು ಅಲ್ಲಿ ಆನ್ ಆಫ್ ಮಾಡ್ಕೋಬೋದು. ಈ ಥರ ಯೂಟ್ಯೂಬಲ್ಲಿ ಐಪ್ ಸಿಗುತ್ತೆ. ಐಪಿಂದ ಇವಾಗ ನಿಮ್ಮ ವೀಡಿಯೋಸ್ಗಳನ್ನ ನೀವು ಆದಷ್ಟು ಬೇಗ ಎಲ್ರಿಗೂ ಕೂಡ ರೀಚ್ ಆಗೋಂಗೆ ಮಾಡ್ಬೋದು, ಟ್ರೆಂಡಿಂಗಲ್ಲಿ ಬರ್ಬೋದು, ಬೇಗ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ, ಸಪ್ರೇಟಾಗಿ ವೀಡಿಯೋ ಮಾಡುವ. ಅಲ್ಲಿ ತನಕ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all guys.